ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Prithvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಕರ್ನಾಟಕ ಸರ್ಕಾರ ಕಡೆಯಿಂದ ಎನ್ ಡಬ್ಲ್ಯೂ ಕೆ ಆರ್ ಸಿಯಲ್ಲಿ ಕೆ ಆರ್ ಟಿ ಸಿನಲ್ಲಿ ವಿವಿಧ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇವಾಗ ಅರ್ಜಿ ಸಲ್ಲಿಕೆ ಬಗ್ಗೆ ಮಾಹಿತಿ ಬಂದಿದೆ. ಇದು ಏನು ಮಾಹಿತಿ ಬಂದಿದೆ, ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾವ ಹುದ್ದೆ ಖಾಲಿವೆ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಇಲ್ಲಿ ವೆಬ್ಸೈಟ್ ಕಡೆ ಬಂದಂಥ ಅವರು ಒಂದು ಮಾಹಿತಿ ಬಿಟ್ಟಿದ್ದಾರೆ. ಅಲ್ಲಿ ಬಂದಿರತಕ್ಕಂಥ ಒಂದು ಸಣ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಯಾವಾಗ ಆರಂಭ ಆಗುತ್ತೆ, ಏನು ಮಾಹಿತಿ ಅಂತ ಕೊಟ್ಟಿದ್ದಾರೆ. ಇದು N W K R T C ಕಡೆಯಿಂದ ಬಂದಂಥ ವಿವಿಧ ಹುದ್ದೆಗಳಾಗಿವೆ. ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅಂದರೆ ನಾವು ಯಾವುದೇ ರೀತಿ ಹೊಸ ವಿಡಿಯೋ ಹಾಕಿದ್ರೆ ನಿಮಗೆ ನೋಟಿಫಿಕೇಶನ್ ಬರ್ತವೆ. ಓಕೆ, ನೇರವಾಗಿ ಇವಾಗ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು N W K R C official website ಇದೆ. ಇಲ್ಲಿ ನೆಟ್ ಸ್ಲೋ ಆಗೋದ್ರಿಂದ ಸರಿಯಾಗಿ ಸೈಟ್ ಓಪನ್ ಆಗ್ತಾ ಇಲ್ಲ ಅದು. ಇಲ್ಲಿ ಮಾಹಿತಿ ರೀತಿ ಬಂದಿದೆ ನೋಡಿ. N W K R C ಇರ್ತಕ್ಕಂಥ ಹುದ್ದೆಗಳಂದರೆ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಎನ್ ಡಬ್ಲ್ಯೂ ಕೆ ಆರ್ ಸಿಯಲ್ಲಿ ಇರ್ತಕ್ಕಂಥ ಒಟ್ಟು ಹುದ್ದೆಗಳು ಐವತ್ತೆರಡು ಹುದ್ದೆ ಅಂತ ಕೊಟ್ಟಿದ್ದಾರೆ. ನೇಮಕಾತಿ ಮಂಡಳಿ ನಡೆಯಬೇಕಿದೆ. ಇಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳಿಗೆ ನೇಮಕಾತಿ ನಡೆಸುವಂತೆ ನಿಗಮವು ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರಕ್ಕೆ ಕೋರಿ ಸಲ್ಲಿಸಿದೆ. ಈ ಸಂಬಂಧ ಪ್ರಾಧಿಕಾರವು ಅಧಿಸೂಚನೆ ಹೊರಡಿಸಲು ಸಿದ್ಧತೆ ಮಾಡಿಕೊಂಡು ಯಾವ ಕ್ಷಣದಲ್ಲಾದರೂ ನೇಮಕಾತಿಯನ್ನು ಬಿಡುಗಡೆ ಮಾಡಬಹುದು ಅಂತ ಕೊಟ್ಟಿದ್ದಾರೆ. ಸಾರಿಗೆ ಇಲಾಖೆಯಲ್ಲಿ ಉದ್ಯೋಗ ಬಯಸುವ ಅಭ್ಯರ್ಥಿಗಳಿಗೆ ಅರ್ಜಿಯನ್ನು ದಾಖಲೆಗೆ ಸಜ್ಜಾಗಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮಕಾತಿಯ ಪೂರ್ಣ ಮಾಹಿತಿ ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದು ಕರ್ನಾಟಕ ವಾಯುವ್ಯ ರಸ್ತೆ ಸಾರಿಗೆ ಸಂಸ್ಥೆ ನೇಮಕಾತಿಯಾಗಿದೆ. ಕೆ ಇ ಕಡೆಯಿಂದ ಬಂದಂಥ ಇದು ಅರ್ಜಿ ಸಲ್ಲಿಸಬೇಕಾಗಿರುತ್ತದೆ. ಒಟ್ಟು ಇಲ್ಲಿ ಖಾಲಿ ಇರತಕ್ಕಂಥ ಹುದ್ದೆಗಳು ಐವತ್ತೆರಡು ಹುದ್ದೆ ಖಾಲಿವೆ. N W K S R C K S R ಸಿಯಲ್ಲಿ ಐವತ್ತೆರಡು ಹುದ್ದೆ ಖಾಲಿವೆ. ಇಲ್ಲಿ ಹುದ್ದೆಗಳ ಹೆಸರು ಯಾವಂದರೆ ವಿವಿಧ ಹುದ್ದೆ ಅಂತ ಕೊಟ್ಟಿದ್ದಾರೆ. ವಿವಿಧ ಸಹಾಯಕ ಹುದ್ದೆಗಳು, ಇದು ಡ್ರೈವರು ಕಂಡಕ್ಟರ್ ರೀತಿ ಕೊಟ್ಟಿಲ್ಲ, ವಿವಿಧ ಸಹಾಯಕ ಹುದ್ದೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ವಿದ್ಯಾರ್ಹತೆ ಎಸ್ ಎಲ್ ಸಿ ಪದವಿಯನ್ನು ಪಾಸಾದರೆ ಅಪ್ಲೈ ಮಾಡಬಹುದು. ಅರ್ಜಿ ಸಲ್ಲಿಕೆ ಶೀಘ್ರದಲ್ಲೇ ಅಧಿಸೂಚನೆ ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಬಂದರೆ ಖಾಲಿ ಹುದ್ದೆಗಳ ವಿವರ, ಇಲ್ಲಿ ಇರತಕ್ಕಂಥ ಖಾಲಿ ಹುದ್ದೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅವು ಎಷ್ಟೆಷ್ಟು ಹುದ್ದೆ ಮತ್ತು ಯಾವ ಹುದ್ದೆ ಖಾಲಿ ಬಂದರೆ ಸಹಾಯಕ ಸಂಚಾರ ನಿರ್ ಸಂಚಾರ ನಿರೀಕ್ಷಕದಲ್ಲಿ ಹತ್ತೊಂಬತ್ತು ಹುದ್ದೆ ಖಾಲಿವೆ. ಸಹಾಯಕ ಸಂಚಾರ ವ್ಯವಸ್ಥಾಪಕದಲ್ಲಿ ಹತ್ತು ಹುದ್ದೆ ಖಾಲಿವೆ. ಸಹಾಯಕ ತಂತ್ರಜ್ಞದಲ್ಲಿ ತಾಂತ್ರಿಕ ತಂತ್ರಜ್ಞದಲ್ಲಿ ಎಂಟು ಹುದ್ದೆ ಖಾಲಿವೆ. ಸಹಾಯಕ ಕಾನೂನು ಅಧಿಕಾರಿಯಲ್ಲಿ ಆರು ಹುದ್ದೆ ಖಾಲಿವೆ. ಕಾರ್ಮಿಕ ಸಹಾಯಕ ಕಾರ್ಮಿಕ ಕಲ್ಯಾಣ ಅಧಿಕಾರಿಯಲ್ಲಿ ಐದು ಹುದ್ದೆ ಖಾಲಿವೆ. ಹಾಗೂ ಸಹಾಯಕ ಆಡಳಿತ ಅಧಿಕಾರಿ ಎರಡು ಹುದ್ದೆ ಖಾಲಿವೆ. ಸಹಾಯಕ ಲೆಕ್ಕಾಧಿಕಾರಿಗಳು ಎರಡು ಹುದ್ದೆ ಖಾಲಿ. ಟೋಟಲಾಗಿ ಐವತ್ತೆರಡು ಖಾಲಿ ಇರತಕ್ಕಂಥ ಹುದ್ದೆಗಳಾಗಿವೆ. ಇನ್ನು ಈ ಹುದ್ದೆಗಳಿಗೆ ಶೈಕ್ಷಣಿಕ ಅರ್ಹತೆ ಅಪ್ಲೈ ಮಾಡಬೇಕಾದ್ರೆ ಎಜುಕೇಷನ್ ಏನಾಗಿರಬೇಕು ಅಂದರೆ ಆಟೋಮೊಬೈಲ್ಸ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿ, personnel management, human relations specialisation, M S W, M B A ಸ್ನಾತಕೋತ್ತರ ಪದವಿ, M B A B com ಜೊತೆ ಫೈನಾನ್ಸ್ ಎಂ ಬಿ ಎನಲ್ಲಿ ಸ್ನಾತಕೋತ್ತರ ಪದವಿ ಕಡ್ಡಾಯ, ಬಿ ಇ ಪದವಿ, S S L C, P U C ಉತ್ತೀರ್ಣರಾಗಿರಬೇಕು. ಅವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು ಕೊಟ್ಟಿದ್ದಾರೆ. ಅಧಿಸೂಚನೆ ನೋಡಿಕೊಂಡು ಆಯಾ ಶೈಕ್ಷಣಿಕ ಅರ್ಹತೆ ನೋಡಿಕೊಂಡು ಹುದ್ದೆಗಳಿಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಆಯ್ಕೆ ವಿಧಾನ ಇಲ್ಲಿ ಯಾವ ರೀತಿ ಇರುತ್ತಂದರೆ, ಮೊದಲನೇದಾಗಿ ಎರಡು ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸ್ತವೆ. ಆಮೇಲೆ ಸಾಮಾನ್ಯ ಜ್ಞಾನ ಹಾಗೂ ಕನ್ನಡ ಮತ್ತು ಇಂಗ್ಲೀಷ್ ಕಂಪ್ಯೂಟರ್ ಜ್ಞಾನದ ಬಗ್ಗೆ ಪರೀಕ್ಷೆ ನಡೆಸಿ ಬಳಿಕ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತಾರೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಕಂಪ್ಯೂಟರ್ ಎಕ್ಸಾಮ್ ಇರ್ತವೆ. ಸಾಮಾನ್ಯ ಜ್ಞಾನ ಮತ್ತು ಕನ್ನಡ ಇಂಗ್ಲೀಷ್ದಲ್ಲಿ ಕಂಪ್ಯೂಟರ್ ಜ್ಞಾನ ಪರೀಕ್ಷೆ ನಡೆಸಿ ಆಮೇಲೆ ಸಂದರ್ಶನ ಮಾಡಿ ಆಮೇಲೆ ಆಯ್ಕೆ ಮಾಡ್ಕೋತೀನಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮಕಾತಿ ವಿಳಂಬ, ನೇಮಕಾತಿ ವಿಳಂಬ ಯಾಕಾಗಿದೆ ಅದು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರವು ವಾಯುವ್ಯ ಸಾರಿಗೆ ಸಂಸ್ಥೆ ಸೇರಿ ರಾಜ್ಯದಲ್ಲಿ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಏಳ್ನೂರ ನಲವತ್ತೇಳು ನಲವತ್ತೇಳು ಹುದ್ದೆಗಳ ನೇಮಕಾತಿಗೆ ಸಿದ್ಧವಾಗಿತ್ತು. ಒಳ ಮೀಸಲಾತಿ ವರ್ಗೀಕರಣ ವಿಚಾರದಲ್ಲಿ ಸರ್ಕಾರ ತಡೆ ನೀಡಿತ್ತು. ಇದೀಗ ಪ್ರಾಧಿಕಾರಕ್ಕೆ ನೇಮಕಾತಿ ಮಾಡಿಕೊಳ್ಳಲು ಕೋರಿಕೆ ಸಲ್ಲಿಕೆಯಾಗಿದೆ. ಸರ್ಕಾರ ಇದಕ್ಕೆ ಅನುಮತಿ ನೀಡುತ್ತಿದ್ದಂತೆ ಕೆ ಇ ಮೇಲಿನ ಎಲ್ಲ ಹುದ್ದೆಗಳಿಗೆ ಶೀಘ್ರವೇ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಆರಂಭ ಅಂತ ಕೊಟ್ಟಿದ್ದಾರೆ. ಅಂದರೆ ಕೆಲವು ಇದ್ರ ಕಡೆಯಿಂದ ಅದು ಸ್ಟಾಪ್ ಆಗಿತ್ತು, ಇವಾಗ ಸರ್ಕಾರ ಕಡೆಯಿಂದ ಅಧಿಸೂಚನೆ ಬಂದರೆ ಅರ್ಜಿ ಸಲ್ಲಿಕೆ ಸ್ಟಾರ್ಟ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಇದಿಷ್ಟು ಬಂದಂಥ ಒಂದು N W K H K S R T ಸಿದ ನೇಮಕಾತಿ ಆಗಿತ್ತು. ಇಲ್ಲಿ ಇರ್ತಕ್ಕಂಥ ಐವತ್ತೆರಡು ಸಹಾಯಕ ಹುದ್ದೆಗಳು ಅರ್ಜಿಯನ್ನು ಸ್ಟಾರ್ಟ್ ಆಗ್ತೀವಿ ಸದ್ಯದಲ್ಲಿ, ಅಲ್ಲಿಂದ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಪಿ ಡಿ ಎಫ್ನ ಕೂಡ ಕೊಟ್ಟಿದ್ದಾರೆ ನೋಡ್ಬೋದು. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಕೊಟ್ಟಿದ್ದಾರೆ. ಸಹಾಯಕ ಲೆಕ್ಕಿಗ ಹುದ್ದೆಗಳು ಮೂರು ಮತ್ತು ಹನ್ನೆರಡು, ಸಹಾಯಕ ನಿರ್ವಾಹಕ ಅರವತ್ತು ಹುದ್ದೆ ಕೊಟ್ಟಿದ್ದಾರೆ ಇಲ್ಲಿ. ಇದು ಸರಿ, ಇದು ವಾಯುವ್ಯ ಕರ್ನಾಟಕ ಇಲ್ಲಿದೆ, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ ಅದು. ಇಲ್ಲಿ ನೋಡ್ಕೋಬೋದು, ಸಹಾಯಕ ಆಡಳಿತಾಧಿಕಾರಿ, ಸಹಾಯಕ ಲೆಕ್ಕಾಧಿಕಾರಿ, ಸಹಾಯಕ ಕಾರ್ಮಿಕ ಅಧಿಕಾರಿ, ಆಮೇಲೆ ಕಾನೂನು ಸಹಾಯಕ ಅಧಿಕಾರಿ ಹುದ್ದೆಗಳು ಇಲ್ಲಿರ್ತಕ್ಕಂಥ ಎರಡು ಎರಡು ಮತ್ತು ಐದು ಆರು ಈ ರೀತಿ ಹುದ್ದೆಗಳಿಗೆ ಈ ವಿದ್ಯಾರ್ಥಿ ಕೊಟ್ಟಿದ್ದಾರೆ. ಇಲ್ಲಿ ಇನ್ಫಾರ್ಮೇಷನ್ ಕೂಡ ಕೊಟ್ಟಿದ್ದಾರೆ. ಹಾಗೂ ಇಲ್ಲಿ ಸಹಾಯಕ ತಾಂತ್ರಿಕ ಹುದ್ದೆಗಳು ಆರು ಆರು ಮತ್ತು ಎಂಟು, ಆಮೇಲೆ ಸಹಾಯಕ ಸಂಚಾರ ವ್ಯವಸ್ಥಾಪಕರು ಹತ್ತು ಹುದ್ದೆ ಖಾಲಿವೆ. ಈ ರೀತಿ ಟೋಟಲಾಗಿ ಇಲ್ಲಿ ಐವತ್ತೆರಡು ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಸಹಾಯಕ ಸಂಚಾರ ನಿರೀಕ್ಷಕರಲ್ಲಿ ಹತ್ತೊಂಬತ್ತು ಹುದ್ದೆ ಖಾಲಿವೆ. ಆಮೇಲೆ ಸಹಾಯಕ ಅಭಿಯಂತರದಲ್ಲಿ ಸಾರಿ ಇದು ಎಲ್ಲ ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿ P U C, degree, diploma ಆಗಲೇ ಇದೇ ರೀತಿ ಎಜುಕೇಷನ್ ದೊರಕೆ ಅರ್ಜಿಯನ್ನು ಸಲ್ಲಿಸಬಹುದು. ಇವಾಗ ಅರ್ಜಿ ಸಲ್ಲಿಕೆ ಇನ್ನೂ ಆರಂಭ ಆಗಿಲ್ಲ, ಅದು ಸದ್ಯದಲ್ಲಿ ಆರಂಭ ಆಗ್ತದೆ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರೆ ಅರ್ಜಿ ಸಲ್ಲಿಕೆ ಆರಂಭ ಆಗುತ್ತೆ. ಇದು ಕೆ ಇ ವೆಬ್ಸೈಟ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಕೆ ಇ ವೆಬ್ಸೈಟ್ ಸರಿಯಾಗಿ ಓಪನ್ ಆಗ್ತಾಯಿಲ್ಲ, ಅದು ಸೈಟ್ ಬಿಜಿ ಓಪನ್ ಆಗ್ತಾಯಿಲ್ಲ, ತಾವು ಅಲ್ಲಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.